ಧೈರ್ಯಕ್ಕೆ ಇನ್ನೊಂದು ಹೆಸರು Mesharashi ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಒಂದು ಪ್ರಶ್ನೆ, ಅಷ್ಟೊಂದು ಧೈರ್ಯ, ಶಕ್ತಿ, ಜೋಶಿದ್ರೂ ಯಾಕೆ ಮೇಷರಾಶಿಯವರ ಜೀವನ ಮಾತ್ರ ಹೋರಾಟಗಳ ಸರಣಿಯಾಗ್ಬಿಡುತ್ತದೆ? ಎಲ್ಲರಿಗೂ ದಾರಿ ತೋರಿಸುವ ಶಕ್ತಿ ಇರುವ ನೀವು ತಾವೇ ಕೆಲ ಸಮಯ ದಿಕ್ಕು ತಪ್ಪಿ ನಿಂತು ಬಿಡೋದು ಯಾಕೆ? ಕೋಪದ ಒಂದು ಕ್ಷಣದಲ್ಲಿ ವರ್ಷಗಳ ಶ್ರಮ ಹಾಳಾಗ್ಬಿಡೋದು ಯಾಕೆ? ನಂಬಿಕೆಯ ಹೆಸರಿನಲ್ಲಿ ಕಷ್ಟಪಟ್ಟು ಸಂಪಾದಿಸಿದ ಹಣ ಕೈತಪ್ಪೋದು ಯಾಕೆ? ಇದೇನಾ ಮೇಷರಾಶಿಯವರ ಹಣೆಬರಹ? ಅಥವಾ ಯಾರಿಗೂ ಗೊತ್ತಾಗದ ಒಂದು ಆಂತರಿಕ ಯುದ್ಧ ನಡೆಯುತ್ತಿದೆಯಾ? ಆತ್ಮೀಯ ಮೇಷರಾಶಿಯವರೇ, ನೀವು ಸಾಮಾನ್ಯ ವ್ಯಕ್ತಿಗಳಲ್ಲ. ನೀವು ರಾಶಿಚಕ್ರದ ಮೊದಲ ರಾಶಿ. ಆರಂಭ, ಶಕ್ತಿ, ಅಗ್ನಿ ಇವೆಲ್ಲ ನಿಮ್ಮ ಸ್ವಭಾವದಲ್ಲೇ ಇದೆ. ನಿಮ್ಮ ಹೆಸರಲ್ಲೇ ಒಂದು ಪವರ್ ಇದೆ. ನಿಮ್ಮ ವ್ಯಕ್ತಿತ್ವ ಬೆಂಕಿಯಂಥದ್ದು. ನೀವು ಹುಟ್ಟಿರೋದು ಆಳಿಸಿಕೊಳ್ಳೋದಕ್ಕಲ್ಲ, ಆಳೋದಕ್ಕೆ. ಯಾವುದೇ ಕೆಲಸ ಆರಂಭಿಸುವ ಧೈರ್ಯ, ಯಾರನ್ನೂ ಭಯಪಡದ ಮನಸ್ಸು, ಎದುರಾಳಿ ಎಷ್ಟೇ ದೊಡ್ಡವನಾದರೂ ಮುನ್ನುಗ್ಗಿ ಹೋಗುವ ಆ ಜಿಗುಪು, ಇದು ದೇವರು ಕೊಟ್ಟ ವರ. ನಿಮ್ಮಲ್ಲಿ ನಾಯಕತ್ವ ಇದೆ, ನಿಮ್ಮಲ್ಲಿ ಆಜ್ಞಾಪಿಸುವ ಶಕ್ತಿ ಇದೆ. ಜನ ನಿಮ್ಮ ಮಾತು ಕೇಳ್ತಾರೆ, ನಿಮ್ಮ ನಡೆ ಗಮನಿಸ್ತಾರೆ. ಆದರೆ ಇಷ್ಟೆಲ್ಲ ಇದ್ರೂ ನೀವು ನಿಜವಾಗಿಯೂ ನೆಮ್ಮದಿಯಾಗಿದ್ದೀರಾ? ಒಮ್ಮೆ ನಿಮ್ಮ ಎದೆಯ ಮೇಲೆ ಕೈಯಿಟ್ಟು ನಿಮ್ಮನ್ನೇ ನೀವು ಕೇಳಿಕೊಳ್ಳಿ. ಪ್ರಪಂಚಕ್ಕೆ ನೀವು ಸಿಂಹದಂತೆ ಕಾಣ್ತೀರಾ, ಆದರೆ ಏಕಾಂತದಲ್ಲಿ ಮಗುವಿನಂತೆ ಅಳುವ ಕ್ಷಣಗಳು ಇಲ್ಲವೇ? ನಿಮ್ಮ ಕೈ ಹಿಡಿದು ಮೇಲಕ್ಕೆ ಬಂದವರೇ ಇಂದು ನಿಮ್ಮ ಬೆನ್ನಿಗೆ ಚೂರಿ ಹಾಕ್ತಿಲ್ಲವೇ? ನೀವು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿದವರೇ ಇಂದು ನಿಮ್ಮನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡಿಲ್ಲವೇ? ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ ಮೇಷರಾಶಿಯವರಿಗೆ ಪದೇ ಪದೇ ಅವಮಾನ, ಸೋಲು, ಸಾಲದ ಬಾಧೆ ಯಾಕೆ ಎದುರಾಗ್ತಿದೆ? ಮೇಷರಾಶಿಯವರೇ, ಇವತ್ತು ಒಂದು ಕಠಿಣ ಸತ್ಯವನ್ನ ಒಪ್ಪಿಕೊಳ್ಳಲೇಬೇಕು. ನಿಮ್ಮ ಜೀವನದ ಈ ದುಸ್ಥಿತಿಗೆ ಬೇರೆಯವರು ಮಾತ್ರ ಕಾರಣರಲ್ಲ, ನಿಮ್ಮ ಕಣ್ಣೀರಿಗೆ ನೀವೇ ಒಂದು ಕಾರಣ. ಹೌದು, ನಿಮ್ಮ ಶತ್ರುಗಳು ಹೊರಗಿಲ್ಲ, ಅವು ನಿಮ್ಮ ಒಳಗೇ ಇವೆ. ನಿಮ್ಮ ಸ್ವಭಾವದಲ್ಲಿರುವ ಒಂದು ಭಯಂಕರವಾದ ದೌರ್ಬಲ್ಯ ನಿಮ್ಮನ್ನ ಮಾತ್ರವಲ್ಲ, ನಿಮ್ಮ ಕುಟುಂಬವನ್ನು ಸುಡುತ್ತಿದೆ. ಆ ದೌರ್ಬಲ್ಯ ನಿಮ್ಮನ್ನ ಅಷ್ಟು ಕುರುಡರನ್ನಾಗಿ ಮಾಡಿದೆ ಅಂದ್ರೆ ಕೈಗೆ ಬಂದ ಅವಕಾಶ ಬಾಯಿಗೆ ಬಾರದಂತೆ ಆಗುತ್ತಿದೆ. ಎಷ್ಟೋ ಬಾರಿ ನೀವು ಜೀವನದ ಶಿಖರಕ್ಕೆ ಏರಿದ್ದೀರಾ, ಆದರೆ ಅಲ್ಲಿಂದ ಒಂದೇ ಕ್ಷಣದಲ್ಲಿ ಕೆಳಗೆ ಬಿದ್ದಿದ್ದೀರಾ. ಹಾಗಾದ್ರೆ ರಾಜನಂತೆ ಮೆರೆಯಬೇಕಾದ ನಿಮ್ಮನ್ನ ಯುದ್ಧ ಭೂಮಿಯಲ್ಲಿ ಒಬ್ಬಂಟಿಯಾಗಿ ನಿಲ್ಲಿಸುತ್ತಿರುವ ಆ ರಹಸ್ಯವೇನು? ಮತ್ತೆ ನೀವು ಗೆಲ್ಲಬೇಕಾದ್ರೆ ಏನು ಮಾಡಬೇಕು? ಈ ವಿಡಿಯೋ ಕೇವಲ ಜ್ಯೋತಿಷ್ಯ ಮಾತುಗಳಲ್ಲ, ಇದು ನಿಮ್ಮ ಬದುಕಿನ ಕನ್ನಡಿ, ನಿಮ್ಮ ತಪ್ಪುಗಳ ಅರಿವು ಮತ್ತು ನಿಮ್ಮ ಗೆಲುವಿನ ದಾರಿ.
ಮೇಷರಾಶಿಯವರೇ, ನಿಮ್ಮ ದೌರ್ಬಲ್ಯವನ್ನ ಹೇಳುವ ಮೊದಲು ನಿಮ್ಮ ಶಕ್ತಿಯ ಅರಿವು ನಿಮಗಿರಬೇಕು. ನೀವು ಮುಗ್ಧರು. ನೀವು ಎರಡು ಮುಖದವರಲ್ಲ. ಹೊಟ್ಟೆಯಲ್ಲಿ ಒಂದು, ಬಾಯಲ್ಲಿ ಒಂದು ಇಟ್ಟುಕೊಂಡು ಮಾತನಾಡೋದು ನಿಮಗೆ ಬರೋದಿಲ್ಲ. ನಿಮ್ಮ ಮಾತು ನೇರ, ನಿಮ್ಮ ನಡೆ ದಿಟ್ಟ. ಅನ್ಯಾಯ ಕಂಡ್ರೆ ಪರಿಣಾಮ ಏನಾಗುತ್ತೆ ಅಂತ ಯೋಚಿಸದೇ ಸಿಡಿದು ಹೇಳ್ಬಿಡ್ತೀರಾ. ಇದಕ್ಕೆ ಸಮಾಜದಲ್ಲಿ ನಿಮಗೆ ಗೌರವ ಇದೆ. ಜನ ನಿಮ್ಮನ್ನ ನಂಬುತ್ತಾರೆ. ನಿಮ್ಮಲ್ಲಿ ಎನರ್ಜಿ ಇದೆ, ಯಾವುದನ್ನಾದರೂ ಸಾಧಿಸುವ ಛಲ ಇದೆ. ಆದರೆ ಇಂತಹ ಅದ್ಭುತ ವ್ಯಕ್ತಿತ್ವ ಇದ್ರೂ ನೀವು ಸೋಲ್ತಿರೋದು ಯಾಕೆ? ಇದಕ್ಕೆ ಉತ್ತರ ನಿಮ್ಮದೇ ಎರಡು ಮಾರಕ ದೌರ್ಬಲ್ಯಗಳು. ಮೊದಲದ್ದು ನಿಯಂತ್ರಣವಿಲ್ಲದ ಕೋಪ, ಎರಡನೇದು ಮುಂದಾಲೋಚನೆಯಿಲ್ಲದ ಆತುರ ಮತ್ತು ಕುರುಡು ನಂಬಿಕೆ. ಇದೇ ಮೇಷರಾಶಿಯವರ ಬದುಕಿನ ಶಾಪ. ಮೇಷರಾಶಿಯವರಿಗೆ ತಾಳ್ಮೆ ಶತ್ರುವಿನಂತೆ. ಎಲ್ಲವೂ ತಕ್ಷಣ ಆಗಬೇಕು. ಇವತ್ತು ಬೀಜ ಹಾಕಿದ್ರೆ ನಾಳಿಗೆ ಮರ ಬೆಳೆಯಬೇಕು ಅನ್ನೋ ಆತುರ. ಈ ಆತುರದಲ್ಲಿ ನೀವು ಎಂತಹ ತಪ್ಪು ನಿರ್ಧಾರ ತೆಗೆದುಕೊಳ್ತೀರಾ ಅಂದ್ರೆ ವರ್ಷಗಳ ಶ್ರಮ ಒಂದೇ ನಿಮಿಷದಲ್ಲಿ ಹಾಳಾಗ್ಬಿಡುತ್ತೆ. ಮತ್ತೆ ನಿಮ್ಮ ಕೋಪ, ಕೋಪ ಬಂದಾಗ ನೀವು ನೀವೇ ಇರೋದಿಲ್ಲ. ಆ ಕ್ಷಣದಲ್ಲಿ ನಿಮ್ಮ ನಾಲಿಗೆಯಿಂದ ಬರುವ ಮಾತುಗಳು ಕತ್ತಿಗಿಂತ ಹರಿತವಾಗಿರುತ್ತವೆ. ಎದುರಿಗಿರುವವರು ನಿಮ್ಮವರೋ ಪರರೋ ಹಿರಿಯರೋ ಎನ್ನುವುದೇ ನಿಮಗೆ ಗೊತ್ತಿರೋದಿಲ್ಲ. ಮನಸ್ಸಿಗೆ ಬಂದಂತೆ ಮಾತಾಡ್ಬಿಡ್ತೀರಾ. ಆಮೇಲೆ ಕೋಪ ಇಳಿದ ಮೇಲೆ ಪಶ್ಚಾತ್ತಾಪ, ನಾನು ಹಾಗೆ ಮಾತನಾಡಬಾರದಿತ್ತು ಅನ್ನೋ ನೋವು. ಆದರೆ ಆಗಲೇ ಕಾಲ ಮಿಂಚಿರುತ್ತೆ. ಒಡೆದ ಕನ್ನಡಿಯನ್ನ ಮತ್ತೆ ಜೋಡಿಸಲಾಗಲ್ಲ, ಆಡಿದ ಮಾತನ್ನ ಮತ್ತೆ ಹಿಂತಿರುಗಿಸಲಾಗಲ್ಲ. ಈ ಕೋಪ ಮತ್ತು ಆತುರ ನಿಮ್ಮ ಜೀವನದಲ್ಲಿ ಮೂರು ಭಯಂಕರ ಪರಿಣಾಮಗಳನ್ನು ತಂದಿದೆ. ಮೊದಲ ಪರಿಣಾಮ, ಸಂಬಂಧಗಳ ಹತ್ಯೆ. ಮೇಷರಾಶಿಯವರು ಪ್ರೀತಿ ಮಾಡುವುದರಲ್ಲಿ ನಂಬರ್ 1, ಆದರೆ ಸಂಬಂಧ ಉಳಿಸಿಕೊಳ್ಳುವುದರಲ್ಲಿ ಅನೇಕ ಬಾರಿ ಸೋಲ್ತಾರೆ. ನಿಮ್ಮ ಕಟುವಾದ ಮಾತುಗಳಿಂದ ಎಷ್ಟೋ ಒಳ್ಳೆಯ ಸ್ನೇಹಿತರು, ಎಷ್ಟೋ ಪ್ರೀತಿಪಾತ್ರರು ನಿಮ್ಮಿಂದ ದೂರವಾಗ್ತಾರೆ. ನಿಮ್ಮ ಮನಸ್ಸು ಒಳ್ಳೆಯದೇ, ಆದರೆ ನಿಮ್ಮ ಮಾತು ವಿಷದಂತೆ ತೋನುತ್ತದೆ. ಹೀಗಾಗಿ ಕಷ್ಟಕಾಲ ಬಂದಾಗ ನಿಮ್ಮ ಜೊತೆ ನಿಲ್ಲೋಕೆ ಯಾರೂ ಇರೋದಿಲ್ಲ. ಎರಡನೇ ಪರಿಣಾಮ, ಹಣಕಾಸಿನ ನಾಶ. ಹಣದ ವಿಷಯದಲ್ಲಿ ಮೇಷರಾಶಿಯವರು ತುಂಬ ಭಾವನಾತ್ಮಕರು. ಯಾರಾದರೂ ಬಂದು ಸಿಹಿ ಮಾತು ಆಡಿದ್ರೆ ಕಣ್ಣು ಮುಚ್ಚಿ ನಂಬಿಡ್ತಿಲ್ಲ. ಬಿಸ್ನೆಸ್ ಅಂದ್ರೆ ವಿಚಾರಣೆ ಇಲ್ಲ, ಡಾಕ್ಯುಮೆಂಟ್ ಇಲ್ಲ, ಕಾನೂನು ವಿಚಾರವೇ ಇಲ್ಲ. ಪರಿಣಾಮ, ಹಣ ಹೋಯಿತು, ನಂಬಿಕೆಯೂ ಹೋಯಿತು. ಮತ್ತೆ ಹಣ ಕೇಳೋಕೆ ಹೋದ್ರೆ ಅವರೇ ನಿಮ್ಮ ಮೇಲೆ ಕೂಗ್ತಾರೆ. ಮೂರನೇ ಪರಿಣಾಮ, ಅಪೂರ್ಣ ಜೀವನ.
ನಿಮಗೆ ಆರಂಭ ಶೂರತ್ವ ಇದೆ. ಯಾವುದೇ ಕೆಲಸ ಜೋಶ್ನಿಂದ ಶುರು ಮಾಡ್ತೀರಾ. ಆದರೆ ಸ್ವಲ್ಪ ತೊಂದರೆ ಬಂದಾಗ ಅಥವಾ ಆಸಕ್ತಿ ಕಡಿಮೆಯಾದಾಗ ಅರ್ಧಕ್ಕೆ ಬಿಟ್ಬಿಡ್ತೀರಾ. ಒಂದು ಬಾವಿ ತೋಡಿ ನೀರು ಬರಲಿಲ್ಲ ಅಂದ್ರೆ ಇನ್ನೊಂದು ಕಡೆ ತೋಡ್ತೀರಾ. ಹೀಗೆ 10 ಕಡೆ ಅರ್ಧ ಬಾವಿ, ಆದರೆ ಒಂದೂ ಪೂರ್ಣವಾಗಲ್ಲ. ಇದೇ ನಿಮ್ಮ ವೈಕಲ್ಯದ ರಹಸ್ಯ. ಮೇಷರಾಶಿಯವರೇ, ಇದೀಗ ಸಾಕು. ಬೆಂಕಿ ಅಡುಗೆಗೂ ಬಳಸಬಹುದು, ಮನೆ ಸುಡೋದಕ್ಕೂ ಬಳಸಬಹುದು. ನಿಮ್ಮ ಕೋಪ ಮತ್ತು ಶಕ್ತಿಯನ್ನ ಸರಿಯಾದ ದಿಕ್ಕಿನಲ್ಲಿ ಬಳಸಿದ್ರೆ ನೀವು ಜಗತ್ತನ್ನೇ ಗೆಲ್ಲಬಹುದು. ನೀವು ಮತ್ತೆ ರಾಜನಂತೆ ಬದುಕಬೇಕಾದ್ರೆ ಈ 3 ಕಠಿಣ ನಿರ್ಧಾರಗಳನ್ನ ಇಂದೇ ತೆಗೆದುಕೊಳ್ಳಿ. ಮೊದಲ ನಿರ್ಧಾರ, ಮೌನ. ಕೋಪ ಬಂದಾಗ ತಕ್ಷಣ ಪ್ರತಿಕ್ರಿಯೆ ಬೇಡ. ಒಂದು ನಿಮಿಷ ಮೌನವಾಗಿರಿ. ಆ ಜಾಗದಿಂದ ದೂರ ಹೋಗಿ. ನೆನಪಿರಿ, ಕೋಪದಲ್ಲಿ ತೆಗೆದುಕೊಳ್ಳುವ ನಿರ್ಧಾರ 99% ತಪ್ಪಾಗಿರುತ್ತೆ. ನಾಲಿಗೆಯ ಮೇಲೆ ಹಿಡಿತ ಬಂದ್ರೆ ಅರ್ಧ ಯುದ್ಧ ಗೆದ್ದಂತೆ. ಎರಡನೇ ನಿರ್ಧಾರ, ಕುರುಡು ನಂಬಿಕೆ ಬಿಡಿ. ಇನ್ನು ಮುಂದೆ ಯಾರೇ ಬಂದು ಸಹಾಯ ಕೇಳಲಿ ಅಥವಾ ಬಿಸ್ನೆಸ್ ಐಡಿಯಾ ಹೇಳಲಿ, ಭಾವನೆಗೆ ಕರಗಬೇಡಿ. 10 ಬಾರಿ ಯೋಚಿಸಿ. ಕಾಗದ ಪತ್ರ ಇಲ್ಲದೆ ದೇವರು ಬಂದರೂ ಹಣ ಕೊಡಬೇಡಿ. ಮೂರನೇ ನಿರ್ಧಾರ, ಸ್ಥಿರತೆ. ಒಂದು ಕೆಲಸ ಕೈಗೆತ್ತುಕೊಂಡ್ರೆ ಅದು ಮುಗಿಯುವವರೆಗೂ ಬಿಡಬೇಡಿ. ಕುದುರೆಯಂತೆ ಓಡೋದು ಬೇಡ, ಆನೆಯಂತೆ ದೃಢವಾಗಿ ಹೆಜ್ಜೆ ಇಡಿ. ನಿಧಾನವಾದರೂ ಸರಿ, ಗುರಿ ಮುಟ್ಟಲೇಬೇಕು. ಮೇಷರಾಶಿಯವರೇ, ನೀವು ಹುಟ್ಟಿರೋದು ಗೆಲ್ಲೋದಕ್ಕೆ. ನಿಮ್ಮೊಳಗಿನ ಬೆಂಕಿ ಬೆಳಕು ನೀಡಲಿ, ನಿಮ್ಮನ್ನೇ ಸುಡಬಾರದು. ಇದು ನಿಮ್ಮ ಎಚ್ಚರಿಕೆ, ಇದು ನಿಮ್ಮ ಅವಕಾಶ. ನಿಮ್ಮ ಸೋಲುಗಳು ನಿಮ್ಮ ಪಾಠವಾಗಲಿ. ಬಿದ್ದಾಗ ಎದ್ದು ನಿಲ್ಲುವವನೇ ನಿಜವಾದ ವೀರ. ಯಶಸ್ಸು ನಿಮ್ಮ ಕಾಲಡದಿಯಲ್ಲಿದೆ.